ಇದೆ ಪತ್ರಿಕೆಯಲ್ಲಿ. ಮಿಸ್ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿ ಗುಂಡೇಟ್ ಹೊಡೆದು ನನ್ನ ಅರ್ಜುನ ತೆಗೆದ್ರು ಅಂತ ಹೇಳ್ತಕ್ಕಂತ ಸಾಕ್ಷಿ ಇದೆ. ಇಷ್ಟೆಲ್ಲ ಸಾಕ್ಷಿ ಇದ್ರು ಕೂಡ ನೀವು ಈ DFO ವಿರುದ್ಧ ಯಾಕೆ ಕ್ರಮ ತಗೊಳ್ತಾ ಇಲ್ಲ? ಈ ಪ್ರಕರಣ COD ತನಿಖೆಗೆ ವಹಿಸಬೇಕು, ಆಗುತ್ತಾ? ಎರಡನೇದು, ಈ ಕೂಡಲೇ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂತ ಎಲ್ಲ ಅಧಿಕಾರಿಗಳು ಕೂಡ ಸಸ್ಪೆಂಡ್ ಆಗ್ಬೇಕು. ಎಲ್ಲ ಅಧಿಕಾರಿಗಳನ್ನು ಕೂಡ ಸಸ್ಪೆಂಡ್ ಮಾಡಿ.
ಆಯ್ತು ಆಯ್ತು, ಮಾತಾಡ್ತಾರೆ, ಮಾತಾಡ್ಲಿ ಮಾತಾಡ್ಲಿ.
DFO ಕನಿಷ್ಠ ಸೌಜನ್ಯ, ಅರ್ಜುನನ ದೊಡ್ಡದಾಗಿ ಹೊಗಳ್ತಾ ಇಡೀ ದೇಶದಲ್ಲಿ ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಹಾಕೊಳ್ತಾ ಇರೋದು ನೀವು ನೋಡಿದ್ದೀರಾ.
ಅವರೆಲ್ಲ ಬರಲ್ಲ ಅವರು.
ನಮ್ಮ ಗಜಗಾಂಭೀರ್ಯ, ನಮ್ಮ ಸಾಂಸ್ಕೃತಿಕ ವೈಭವದ ರಾಜ ಅಂತ ಒಂದು ಕನಿಷ್ಠ ಶಾಮಿಯಾನ ಹಾಕ್ಸ್ಬೇಕಾದ್ರೆ ಪ್ರತಿಭಟನೆಕಾರರು ಬಂದು ಚಳವಳಿ ಮಾಡ್ಬೇಕಲ್ಲ. ಏನಕ್ ಬೇಕು ಈ ಅರಣ್ಯ ಇಲಾಖೆ ಅಧಿಕಾರಿಗಳು? ಏನ್ ಸವಲತ್ತು ಮಾಡಿದ್ದಾರೆ? ಏನ್ ಸಮಸ್ಯೆ ಬಗೆಹರಿಸಿದ್ದಾರೆ? ಆ DFO ಕರೀರಿ ಮೇಡಮ್, ನಿಲ್ಸಿ. ಇದು ಸಾಂವಿಧಾನಿಕವಾಗಿ ಪ್ರಶ್ನೆ ಮಾಡಿದ್ರೆ
ಯಾಕೆ ಬರಲ್ಲ ಮುಂದಕ್ಕೆ ಅವ್ರು? ಯಾಕೆ ಬರಲ್ಲ ಅವರು? ಮಾತಾಡ್ಲಿ ಮಾತಾಡ್ಲಿ.
ಪ್ರಶ್ನೆ ಮಾಡಿದ್ರೆ ಅಮಾಯಕರ ಮೇಲೆ ಕೇಸ್ ಪ್ರಕರಣ ದಾಖಲು ಮಾಡ್ತಾರೆ. 306, 348 ಹಾಕ್ಬಿಟ್ಟು ಜೈಲಿಗೆ ಕಟ್ತಾರೆ. ಈ DFO Arjunan ಕೊಂದ್ರು, ವೆಂಕಟೇಶ್ ಕೊಂದ್ರು, 80 ಜನ ಕೊಂದ್ರು, 38 ಆನೆ ಕೊಂದ್ರು ಕೂಡ ಅವ್ರ ಮೇಲೆ ಪ್ರಕರಣ ದಾಖಲಿಸಲ್ಲ. ರೈತರಿಗೊಂದು ಕಾನೂನ, ಕೂಲಿ ಕಾರ್ಮಿಕರಿಗೊಂದು ಕಾನೂನ, ಅಧಿಕಾರಿಗಳಿಗೊಂದು ಕಾನೂನ,
ಬರೇ ಕೇಳಿ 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 ಅವ್ರು.
ಏಯ್ ಮಾತಾಡ್ಲಿ.
ಎಲ್ಲಿವರೆಗೆ ಸಹಿಸ್ಕೊಳ್ಳೋದು? 80 ಜನ ಸತ್ತು 40 ಆನೆ ಸತ್ರು ಕೂಡ ಇನ್ನೂ ನೀವು ಸಮಾಧಾನ, ನಮ್ಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ ಅಂದ್ರೆ ಏನ್ ದೌರ್ಜನ್ಯ ಇದು? ಇದಕ್ಕೆ ಏನ್ ಕ್ರಮ ಆಗುತ್ತೆ ಅಂತ ಬೇಕಲ್ಲ.
ಸಾಕ್ ಸಾಕ್ ಅವ್ರು ದುಡ್ದಿರೋದು ಕಾಸು.
ಈ ಆನೆ ವಿಚಾರ ಹೇಳಮ್ಮ.
ಈ ಆನೆ
ಜೊತೆಗೆ ಬಂದವ. ನಿಮಿಷ ನಿಮಿಷ ಮಾತಾಡ್ತಾರೆ, ನಮ್ಮ ಪರವಾಗಿ ಮಾತಾಡ್ತಿರೋದು,
ಒಬ್ರು ಮಾತಾಡ್ತಲ್ವಾ?
ಕೇಳಲ್ಲ ಬೇಡಬೇಡಿ.
ಅಧಿಕಾರಿಗಳು ಹೇಳ್ತಾರೆ, ಪ್ರತಿಭಟನಾಕಾರರು ಚಳುವಳಿಗಾರರು ಯಾರ್ದಾರ್ದು ಸತ್ತೋದಾಗ ಬಂದ್ಬಿಡ್ತಾರೆ. ಇಲ್ಲೇ ಇದ್ದಾರೆ ಅಡಿಷನಲ್ DYSP ತಮ್ಮಯ್ಯವರು. ತಮ್ಮಯ್ಯವರೇ, ನಿಮ್ ಸ್ಟೇಷನ್ ನಿಮ್ ಯಾರೋ ಸಂಬಂಧಿಕರು ಸತ್ತೋದಾಗ, ಸೂಸೈಡ್ ಮಾಡ್ಕೊಂಡಾಗ ನಾವು ಪ್ರತಿಭಟನೆ ಮಾಡಿದ್ವಿ ನ್ಯಾಯ ಬೇಕು ಅಂತ ಸರ್ಕಾರದ ವಿರುದ್ಧ.
ಮಾತಾಡ್ಬೇಡಿ.
ನೀವು ಪ್ರತಿಭಟನೆಕಾರರಿಗೆ, ಆ ಕುಟುಂಬಸ್ಥರಿಗೆ ಹೋಗಿ ಮೇಡಮ್ ಏನ್ ಹೇಳ್ತಾರೆ ಗೊತ್ತಾ ಇವರು? ರೆಕಾರ್ಡ್ ಇದೆ ನನ್ನ ಹತ್ರ. ಪ್ರತಿಭಟನೆಕಾರರು ದುಡ್ಡಿಗೆ ಬರ್ತಾರೆ ಅಂತ. ಎಷ್ಟು ಸ್ವಾಮಿ ದುಡ್ಡು ಕೊಟ್ಟಿದ್ದೀರಾ ನೀವು? ಇವತ್ತೆಷ್ಟು ಕೊಟ್ಟಿದ್ದೀರಾ ದುಡ್ಡು ಇಲ್ಲಿ ಬರೋದಕ್ಕೆ? ನೀವು
ಆನೆ ಹೊಡೆಯನೆ ಕೊಟ್ಟವ್ರೆ,
ಚುಚ್ಚು
ಕರ್ತವ್ಯ ಪಾಲನೆ ಮಾಡೋರು, ರಕ್ಷಣೆ ಮಾಡ್ತಕ್ಕಂಥವ್ರು ಈ
ಆನೆ ಗುಂಡೊಡೆಯನೆ ಕೊಟ್ಟಾರೆ.
ಮಾತಾಡ್ಲಿ ಮಾತಾಡ್ಲಿ, ಅವ್ನು ನಮ್ಮ ಪರವಾಗೇ ಮಾತಾಡ್ತಾರೆ.
ಕೆಲಸನ ಮಾಡೋದು. ಪ್ರಕರಣ ದಾಖಲಿಸ್ತೀರಾ? ದಯಮಾಡಿ ಮೇಡಮ್, ಈಗ ಏನು ಸಾರ್ವಜನಿಕರ ಒತ್ತಾಯ ಇದೆ, ಈ ಕಾಡಾನೆಯನ್ನ ಇಲ್ಲಿ ಅರ್ಜುನನ್ನ ಇವ್ರು ಯಾರು ಕೂಡ ಇಲ್ಲಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ
ಇಲ್ಲಿ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾವು.
ಸಾರ್ವಜನಿಕರು ಏನ್ ಹೇಳ್ತಾರೆ, ಗ್ರಾಮಸ್ಥರು ಒಂದ್ ಚರ್ಚೆ ಮಾಡಿ ಒಂದು ಜಾಗವನ್ನು ನಿಗದಿ ಮಾಡಿದ್ದಾರೆ.
ಆಯ್ತು, ನಮ್ಮ ಪರವಾಗಿ ಮಾತಾಡ್ತಾರೆ, ನಮ್ಮ ಪರವಾಗಿ ಮಾತಾಡ್ತಾರೆ.
ಆ ಜಾಗದಲ್ಲಿ ಗೌರವಯುತವಾಗಿ ಅರ್ಜುನನ್ಗೆ ಏನ್ ಸಲ್ಲಬೇಕು ಅದು ಸಲ್ಲಬೇಕು. ಆ ಕಾಲಿಗೆ ಬಿದ್ದಿರ್ತಕ್ಕಂತ ಗುಂಡೇಟು ಮನೆ ಮಾಡಿ ಅರ್ಜುನನ ಹೀಗ್ ಮಲಗಿಸಿದ್ದಾರೆ. ಯಾಕೆ ಮಲಗಿಸಿದ್ದಾರೆ ಅಂದ್ರೆ ಆ ಗುಂಡೇಟು ಸಾರ್ವಜನಿಕರಿಗೆ ಗೊತ್ತಾಗುತ್ತೆ ಅಂತ.
ಮೊದಲು ತನಿಖೆ ಮಾಡಿ. ಅದನ್ನ ತೋರ್ಸಲ್ಲ, ಅದು ಮುಚ್ಚಾಕಬೇಕಲ್ಲ, ಅದು ಫೋಟೋಸ್ ಇದೆ.
ಈ ಕ್ಷಣದಿಂದ ಏನು ಈ DFO ಇಲ್ಲ ಹೇಳಿ, ಇನ್ನೆಷ್ಟು ಜನ ಬಲಿಬೇಕು ಅಂತ ಹೇಳಿ, ಇನ್ನೆಷ್ಟು ಜನ ಬಲಿಬೇಕು ಅಂತ ಹೇಳಿ.
ಉಳಿದಿರೋ ಆನೆಗಳ ಬಗ್ಗೆ
ಆಯ್ತು ಮೇಡಮ್,
ಒಂಚೂರು ಒಂಚೂರು
ಉಳಿದಿರೋ ಆನೆ 14 ಆನೆ ಘಾಸಿ ಬಂದು ಓಡಾಡ್ತಿದೆ. ನಾಳೆ ಅಮಾಯಕರು ಯಾರಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ಐಡೆಂಟಿಫೈ ಮಾಡಿ ತೋರಿಸ್ತಾರೆ. ಆ ಜಾಗದಲ್ಲಿ ಆಗ್ಲೇಬೇಕು ಮೇಡಮ್, ಇದ್ರಲ್ಲಿ ಯಾವುದೇ ರಾಜಿ ಇಲ್ಲ.
ಈ ಪುಂಡಾನೆ ಏನ್ ಮಾಡ್ತಾರೆ ಅಂತ ಹೇಳಿ. ಅಣ್ಣ, ಈ ಆನೆಗಳು ಏನ್ ಮಾಡ್ತಾರೆ ಅಂತ ಒಂಚೂರು ಕೇಳಿ. ಮಾತಾಡಿ ಮಾತಾಡಿ.
ಎಂತ ದೂಕ್ತೀರಾ?
ಮತ್ತು ರಾಜ್ಯ ಪ್ರಯತ್ನ ಪಟ್ಟು ಆಗದೆ ನಮ್ಮ ಅರ್ಜುನನ ಬಲಿ ಕೊಟ್ಟಂತ ಆನೆ ಅವರಿಗೆ.
ಕೇಳಿ ವೆಂಕಟೇಶ್ ಅವ್ರನ್ನ ಕೊಂದ್ರಿ, ಅರ್ಜುನನ್ನ ಕೊಂದ್ರಿ ನೀವು. ನಿಮ್ ಮೇಲೆ ಏನ್ ಮೇಡಮ್, ಇವ್ರ ಮೇಲೆ ಪ್ರಕರಣ ತಗೊಳ್ಳೋದಾದ್ರೆ ಮಾತ್ರ ನಾವು ಮಾತಾಡ್ತೀವಿ ಮೇಡಮ್. ಯಾರಿಗೆ ಈ ಭಾಗದ ರೈತರಿಗೆ ಯಾರಿಗಾದ್ರೂ ಮಾಹಿತಿ ಕೊಟ್ಟಿದ್ದೀರೇನ್ರಿ ನಿನ್ನೆ ನೀವು? ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಮಾಹಿತಿ ಕೊಟ್ಟಿದ್ದಾರೆ ಇವರು? ಮಾಹಿತಿ ಕೊಡ್ದಲ್ಲ ಹೆಂಗ್ರಿ ನೀವು ಕಾರ್ಯಾಚರಣೆ ಮಾಡಿದ್ರಿ ನೀವು?
ಕೂಡಲೇ ಸಸ್ಪೆಂಡ್ ಮಾಡಿ ಮೇಡಮ್. ಟೋಟಲ್ ಆಗಿ ಅರಣ್ಯ ಇಲಾಖೆ ಸಸ್ಪೆಂಡ್ ಮಾಡಿ ಗೊತ್ತಿರ.
ಕೇಳಿ ಹಂಗೆ ಹಂಗೆ ಕೇಳಿ, ಅಲ್ಲ ಕೇಳಿ ಹೇಳ್ತೀನಿ. ಎಲ್ಲೂ NOC ಇಡೀ 10 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಅನೌನ್ಸ್ಮೆಂಟ್ ಆಗ್ಬೇಕು.
ಇವರಿಗೆ ದುಡ್ಡು ಅಷ್ಟೇ.
ಫೈರ್ ಆದ್ಮೇಲೆ ಅನೌನ್ಸ್ಮೆಂಟ್ ಮಾಡೋರೆ ಮೇಡಮ್.